ದೇವೇಗೌಡರು ಒಂದು ಪಕ್ವತೆಯ ಹೇಳಿಕೆಯನ್ನು ಕೊಟ್ಟರು. ನನಗೆ ಬಿಜೆಪಿಯನ್ನು ವಿರೋಧಿಸೋದಕ್ಕೆ ಹಲವು ಕಾರಣಗಳಿದ್ದಾವೆ. ಸಂಸತ್ತು ನಮ್ಮ ದೇಶದ ಪ್ರಜಾಪ್ರಭುತ್ವದ ದೇಗುಲ, ಅದನ್ನು ವಿರೋಧಿಸೋದ್ರಲ್ಲಿ ಅರ್ಥ ಇಲ್ಲ ಅಂತಕ್ಕಂಥ ಮಾತು ಹೇಳಿದ್ರು. ನೋಡಿ, ನಮ್ಮ ದೇಶವನ್ನು ಪರಿಚಯಿಸಬೇಕಾದ್ರೆ ನಾವು ಸಂಸತ್ತಿನ ಮೂಲಕ ಪರಿಚಯಿಸಬೇಕು ಅಂದ್ರೆ ಅದನ್ನು ಬ್ರಿಟಿಷರು ನಿರ್ಮಾಣ ಮಾಡಿದ್ರು. ಆದ್ರೆ ಇವತ್ತು ಹಾಗೆ ಹೇಳಕ್ಕಾಗಲ್ಲ. ಅದನ್ನ ಭಾರತೀಯರು ನಿರ್ಮಾಣ ಮಾಡಿದ್ರು. ಭವ್ಯವಾಗಿರೋ ಸಂಸತ್ತು, ಇವತ್ತಿನ ಕಾಲದ ಅವಶ್ಯಕತೆಗೆ ಅನುಗುಣವಾಗಿ ತಯಾರಾಗಿರೋ ಸಂಸತ್ತು. ಇದು ಹೇಗಿದೆ ಕಾಂಗ್ರೆಸ್ನ ಮಾನಸಿಕತೆ ಅಂದ್ರೆ, ಪಾಂಡವರು ಅವರಿಗೆ ಇಂದ್ರಪ್ರಸ್ಥವನ್ನು ನಿರ್ಮಾಣ ಮಾಡ್ತಾರೆ. ಖಾಂಡವ ದಹನ ಮಾಡಿ ಇಂದ್ರಪ್ರಸ್ಥ ನಿರ್ಮಾಣ ಮಾಡ್ತಾರೆ. ಮಯ ಅಂತಕ್ಕಂಥ ಶಿಲ್ಪಿಯಿಂದ ಅವರು ಇಂದ್ರಪ್ರಸ್ಥವನ್ನು ನಿರ್ಮಾಣ ಮಾಡ್ತಾರೆ. ಈ ಅತ್ಯಂತ ವೈಭವವಾದ ಇಂದ್ರಪ್ರಸ್ಥ. ಅದನ್ನ ನೋಡಿ ಸಂತೋಷ ಪಡೋದ್ರ ಬದಲಿಗೆ ದುರ್ಯೋಧನಾದಿ ಕೌರವರಿಗೆ ಸಂಕಟ ಶುರುವಾಗುತ್ತೆ. ಈ ಭವ್ಯವಾಗಿರುವಂತ ಸಂಸತ್ತನ್ನ ನೋಡಿ ಕಾಂಗ್ರೆಸ್ಸಿಗರಿಗೆ ಮತ್ತು ಬಿಜೆಪಿ ವಿರೋಧಿಗಳಿಗೆ ಸಂಕಟ ಶುರುವಾಗಿದೆ. ಅದೊಂದು ದೇಶದ ಭವ್ಯತೆಯ ಪ್ರಜಾಪ್ರಭುತ್ವದ ದೇಗುಲ ಅಂತ ಅವರಿಗೆ ಅನಿಸ್ತೇ ಇಲ್ಲ. ಬಿಜೆಪಿಯವರು ನಿರ್ಮಾಣ ಮಾಡಿದ್ರು, ಮೋದಿಯವರು ನಿರ್ಮಾಣ ಮಾಡಿದ್ರು ಅನ್ನೋದು ಇವರಿಗೆ ಸಂಕಟ. ಅದಕ್ಕೆ ಅವ್ರಿಗೆ ವಿರೋಧ, ಅದಕ್ಕೆ ಅವ್ರಿಗೆ ವಿರೋಧ. ಇನ್ನು ಉಳಿದಿದ್ದೆಲ್ಲ ನೆಪ. ಈಗ ರಾಷ್ಟ್ರಪತಿ, ಮಹಾಮಹಿಮ ರಾಷ್ಟ್ರಪತಿ ಶ್ರೀಮತಿ ದ್ರೌಪದಿ ಮುರ್ಮು ಅವರು, ಇವರಿಗೆ ದಲಿತ ಸಮುದಾಯದ ಬಗ್ಗೆ ಕಾಳಜಿ ಇದ್ದಿದ್ರೆ ಅವ್ರ ಎದುರುಗಡೆ ಯಶವಂತ್ ಸಿನ್ಹಾ ಅವರು ನಿಲ್ಲಿಸಿ ಓಟೆ ಕೇಳ್ತಿರ್ಲಿಲ್ಲ, ಅವಿರೋಧ ಆಯ್ಕೆ ಮಾಡ್ತಿದ್ರು. ಅವ್ರಿಗೆ ಅವ್ರ ಬಗ್ಗೆ ಕಾಳಜಿನೇ ಇಲ್ಲ ಇವರಿಗೆ. ಅವ್ರು ಸೋಲ್ಸೋದಕ್ಕೆಲ್ಲ ಪ್ರಯತ್ನ ಮಾಡಿದ್ರು. ಅಭ್ಯರ್ಥಿ ಆದಾಗ್ಲೂ ಅಪಮಾನ ಮಾಡಿದ್ರು, ಗೆದ್ದ ಮೇಲೂ ಕೂಡ ಅಪಮಾನ ಮಾಡಿದ್ರು. ರಾಷ್ಟ್ರಪತ್ನಿ ಅಂತ ಕರೆದ್ರು ಕಾಂಗ್ರೆಸ್ ಲೀಡರ್ಗಳು, ರಾಷ್ಟ್ರಪತಿ ಅಲ್ಲ ರಾಷ್ಟ್ರಪತ್ನಿ ಅಂತ ಕರೆದ್ರು. ಅವ್ರ ಜಾತಿ ಹಿಡಿದು ಅಪಮಾನ ಮಾಡಿದ್ರು. ಈಗ ಅವರಿಗೆ ಒಂದು ನೆಪ ಏನು ಅಂತ ಹೇಳಿದ್ರೆ, ಇಂಥ ಒಂದು ಭವ್ಯವಾಗಿರೋದನ್ನ ಇವ್ರ ಕಾಲ ಆಗಿಂದ 25 ವರ್ಷ ತಗೊಳ್ಳೋರು, ಅದು 800 ಕೋಟಿ ಹೋಗಿ 8,000 ಕೋಟಿ ತಗೊಂಡೋಗಿರೋರು, ಟೆಂಡರ್ನಲ್ಲೇ ಹಗರಣ ಮಾಡೋರು, ಲೂಟಿ ಹೊಡೆಯೋರು. 10-20 ವರ್ಷ ಆದರೂ ಕೂಡ ಸಂಸತ್ ಭವನ ನಿರ್ಮಾಣ ಆಗ್ತಿರಲಿಲ್ಲ. ಆದರೆ ಮೋದಿಯವರು 2.5 ವರ್ಷದ ಕಾಲದ ಅವಧಿಯೊಳಗೆ ದೇಶದ ಗುತ್ತಿಗೆದಾರ, ದೇಶದ ತಂತ್ರಜ್ಞ, ಅತ್ಯಾಧುನಿಕವಾಗಿರ್ತಕ್ಕಂಥ, ಅದರಲ್ಲೂ ಬಸವಣ್ಣನವರ ವಚನಕ್ಕೆ ಅವಕಾಶ ಇದೆ, ಅಂಬೇಡ್ಕರ್ ಅವರ ವಿಚಾರಕ್ಕೆ ಅವಕಾಶ ಇರ್ತಕ್ಕಂಥ, ಇವೆಲ್ಲವನ್ನು ಒಳಗೊಂಡಿರ್ತಕ್ಕಂಥ ಭವ್ಯವಾಗಿರ್ತಕ್ಕಂಥ ಸಂಸತ್ತು, ಹೊಸ ಸಂಸತ್ತು ನಿರ್ಮಾಣ ಆಯ್ತಲ್ಲ, ಅದು ನೋಡಿ ಕೌರವರಿಗೆ ಹೇಗೆ ಇಂದ್ರಪ್ರಸ್ಥ ನೋಡಿದಾಗ ಅನಿಸ್ತಿತ್ತೋ ಹಂಗೆ ಕಾಂಗ್ರೆಸ್ಸಿಗರಿಗೆ ಅನ್ಸಕ್ ಶುರುವಾಗಿದೆ. ಅದಕ್ಕೆ ಅವ್ರು ಸಂಕಟ ಪಡ್ತಾ ಇದ್ದಾರೆ, ಅದಕ್ಕಾಗಿ ವಿರೋಧ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಅವ್ರು ವಿರೋಧ ಇರೋದೇ ಹೊರತು ಸಂಸತ್ತಿನಲ್ಲ, ಸಂಸತ್ ನಿರ್ಮಾಣ ಮಾಡಿದ ಬಿಜೆಪಿ ಕಾಲದಲ್ಲಿ ಏನೋದು ಅವರಿಗೆ ಸಂಕಟ. ಸಂಸತ್ತಿನಲ್ಲ, ಸಂಸತ್ ನಿರ್ಮಾಣ ಮಾಡಿದ ಬಿಜೆಪಿ ಕಾಲದಲ್ಲಿ ಏನೋದು ಅವರಿಗೆ ಸಂಕಟ. ಸಂಸತ್ತಿನಲ್ಲ, ಸಂಸತ್ ನಿರ್ಮಾಣ ಮಾಡಿದ ಬಿಜೆಪಿ ಕಾಲದಲ್ಲಿ ಏನೋದು ಅವರಿಗೆ ಸಂಕಟ. ಸಂಸತ್ತಿನಲ್ಲ, ಸಂಸತ್ ನಿರ್ಮಾಣ ಮಾಡಿದ ಬಿಜೆಪಿ ಕಾಲದಲ್ಲಿ ಏನೋದು ಅವರಿಗೆ ಸಂಕಟ.